ಈ ಮೂರು ಗ್ರಹದಿಂದ ಮೂಲ ತ್ರಿಕೋನ ರಾಜಯೋಗ ಈ ರಾಶಿಗೆ ಅದೃಷ್ಟದ ಜೊತೆ ಶ್ರೀಮಂತಿಕೆಯ ಭಾಗ್ಯ. ಬುಧ, ಶುಕ್ರ ಮತ್ತು ಶನಿ ಆಯಾ ಮೂಲ ರಾಶಿಗಳಲ್ಲಿ ಮುಖಾಮುಖಿಯಾಗುವುದರಿಂದ ಮೂಲ ತ್ರಿಕೋನ ರಾಜಯೋಗವು ರೂಪುಗೊಳ್ಳುತ್ತಿದೆ. ಹೀಗಿರುವಾಗ ಹಲವು ರಾಶಿಗಳ ಮೇಲೆ ಪ್ರಭಾವ ಕೂಡ ಉತ್ತಮವಾಗಿದೆ. ಮೇಷ ರಾಶಿಯವರಿಗೆ ಆರ್ಥಿಕ ಸ್ಥಿತಿಯು ಬಲವಾಗಿರುತ್ತದೆ. ಸ್ಥಗಿತಗೊಂಡ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಮೇಷ ರಾಶಿಯ ಜನರು ಆರ್ಥಿಕ ಲಾಭವನ್ನು ಸಹ ಪಡೆಯುತ್ತಾರೆ. ಇದರಿಂದಾಗಿ ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಎದುರು ನೋಡುತ್ತಿರುವ ಜನರು ಸಹ ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಸಾಧ್ಯವಾಗುತ್ತದೆ. ಉದ್ಯೋಗದಲ್ಲಿರುವವರು ಮತ್ತು ಬಡ್ತಿ ಪಡೆಯಲು ಕಾಯುತ್ತಿರುವವರು ಈ ಸಮಯದಲ್ಲಿ ಲಾಭವನ್ನು ಪಡೆಯುತ್ತಾರೆ. ಕೆಲವು ರಾಶಿಚಕ್ರ ಚಿಹ್ನೆಗಳ ಜನರು ತಮ್ಮ ವೃತ್ತಿಜೀವನವನ್ನು ಸುಧಾರಿಸಲು ತಮ್ಮ ಹಿರಿಯ ಸಹೋದರರ ಸಹಾಯವನ್ನು ತೆಗೆದುಕೊಳ್ಳಬಹುದು. ಇದರಿಂದ ನೀವು ಮಾತ್ರ ಪ್ರಯೋಜನ ಪಡೆಯುತ್ತೀರಿ. ಕನ್ಯಾ ರಾಶಿಯಲ್ಲಿ ಬುಧ ಸಂಕ್ರಮಣದ ನಂತರ ಕನ್ಯಾ ರಾಶಿಯ ಆರ್ಥಿಕ ಪರಿಸ್ಥಿತಿಯು ಬದಲಾಗುತ್ತಿದೆ. ಅಂದರೆ ಕನ್ಯಾ ರಾಶಿಯವರಿಗೆ ಇಂದು ಲಾಭವಾಗಲಿದೆ. ಕೆಲ ದಿನಗಳಿಂದ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಿದ್ದ ಕನ್ಯಾ ರಾಶಿಯವರಿಗೆ ಈಗ ಕಾಲ ಬದಲಾಗಲಿದ್ದು, ಮೂಲ ತ್ರಿಕೋನ ರಾಜಯೋಗದ ಲಾಭವೂ ಸಿಗಲಿದೆ. ಈ ಸಮಯದಲ್ಲಿ ನಿಮಗೆ ಒಳ್ಳೆಯ ಸುದ್ದಿ ಬರಬಹುದು. ನೀವು ವಿದೇಶದಿಂದಲೂ ಲಾಭ ಪಡೆಯಬಹುದು. ತುಲಾ ರಾಶಿಯ ಜನರು ಹೊಸ ವ್ಯವಹಾರ ಕಲ್ಪನೆಗಳಿಂದ ಪ್ರಯೋಜನ ಪಡೆಯುತ್ತಾರೆ. ಹಣಕಾಸು ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿರುವ ತುಲಾ ರಾಶಿಯ ಜನರು ಉತ್ತಮ ಸಮಯವನ್ನು ಎದುರಿಸುತ್ತಿದ್ದಾರೆ. ನಿಮ್ಮ ವೃತ್ತಿಯಲ್ಲಿ, ನಿಮ್ಮ ಜೀವನದಲ್ಲಿ, ಮನಸ್ಸಿನಲ್ಲಿ ಹೊಸ ಆಲೋಚನೆಗಳು ಬರುತ್ತವೆ. ಈ ಹೊಸ ಆಲೋಚನೆಗಳ ಲಾಭವನ್ನು ಪಡೆಯಲು ನೀವು ಪ್ರಯತ್ನಿಸುತ್ತೀರಿ. ಈ ಸಮಯದಲ್ಲಿ ನೀವು ವ್ಯವಹಾರದಲ್ಲಿ ಅಂತಹ ಅನೇಕ ಡೀಲ್ಗಳನ್ನು ಸಹ ಪಡೆಯಬಹುದು, ಅದು ಭವಿಷ್ಯದಲ್ಲಿ ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ಉದ್ಯೋಗಸ್ಥರು ಪ್ರಗತಿ ಹೊಂದುತ್ತಾರೆ. ಕುಂಭ ರಾಶಿಗೆ ಇಷ್ಟು ದಿನ ಶ್ರಮಿಸುತ್ತಿದ್ದ ಯೋಜನೆಗಳು ಯಶಸ್ವಿಯಾಗುವ ಸಮಯ ಬಂದಿದೆ. ಶನಿಯು ತನ್ನದೇ ಆದ ಕುಂಭ ರಾಶಿಯವರಿಗೆ ಯಶಸ್ಸಿನ ಬಾಗಿಲು ತೆರೆಯಲಿದೆ. ಜನರು ವಿವಿಧ ಆದಾಯದ ಮೂಲಗಳಿಂದ ಪ್ರಯೋಜನ ಪಡೆಯುತ್ತಾರೆ. ಈ ಸಮಯದಲ್ಲಿ ಕುಂಭ ರಾಶಿಯವರಿಗೆ ಉತ್ತಮ ಸಂಬಳದ ಉದ್ಯೋಗದ ಅವಕಾಶಗಳು ಸಹ ಬರುತ್ತವೆ. ನೀವು ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಂಡರೆ ನೀವು ಬಯಸಿದ ಕೆಲಸವನ್ನು ಪಡೆಯುವಲ್ಲಿ ಯಶಸ್ವಿಯಾಗುತ್ತೀರಿ. ಇದಲ್ಲದೆ ನೀವು ವ್ಯವಹಾರದಲ್ಲಿ ಅನೇಕ ಹೊಸ ವ್ಯವಹಾರಗಳನ್ನು ಸಹ ಪಡೆಯುತ್ತೀರಿ. ಪೂರ್ವಿಕರ ಆಸ್ತಿಯನ್ನು ಪಡೆಯಲು ನ್ಯಾಯಾಲಯದ ಪ್ರಕರಣಗಳಲ್ಲಿ ಸಿಲುಕಿರುವ ಮೀನ ರಾಶಿಯವರಿಗೆ ಕೆಲವು ಒಳ್ಳೆಯ ಸುದ್ದಿ ಸಿಗಬಹುದು. ಅದೇ ಸಮಯದಲ್ಲಿ ಪೂರ್ವಜರ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ಮಾರ್ಗವನ್ನು ಪರಸ್ಪರ ಒಪ್ಪಿಗೆಯ ಮೂಲಕವೂ ಕಾಣಬಹುದು. ಮೀನ ರಾಶಿಯ ಉದ್ಯೋಗಿಗಳ ಆರ್ಥಿಕ ಸ್ಥಿತಿಯು ಅವರ ಸಂಬಳದ ಹೆಚ್ಚಳದಿಂದ ಬಲಗೊಳ್ಳುತ್ತದೆ. ಅದೇ ಸಮಯದಲ್ಲಿ ಹೂಡಿಕೆ ಮಾಡಲು ಬಯಸುವ ಮೀನ ರಾಶಿಯ ಜನರು ಹೂಡಿಕೆ ಮಾಡಿದ ಹಣದಿಂದ ದುಪ್ಪಟ್ಟು ಲಾಭವನ್ನು ಪಡೆಯುತ್ತಾರೆ. ಕುಂಭ ರಾಶಿಯ ಜನರು ಅಪೂರ್ಣ ಕಾರ್ಯಗಳನ್ನು ಪೂರ್ಣಗೊಳಿಸಲು ಈ ಸಮಯವನ್ನು ಬಳಸಬೇಕು.